ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಶಾಕ್ ಮೇಲೆ ಶಾಕ್ ಅಂತೂ ನೀವು ಕೇಳ್ತಾ ಇರಬಹುದು. ದಿನಂಪ್ರತಿ ನೀವು ನೋಡ್ತಾನೆ ಇದ್ದೀರಾ. ಅದು ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ತಿರುವುಗಳ ಮೇಲೆ ತಿರುವುಗಳು ಅಚ್ಚರಿ ಮೂಡಿಸ್ತಾ ಇದೆ. ಒರಿಜಿನಲ್ ಡಾಕ್ಯುಮೆಂಟ್ಸ್ ನೇ ಗುಳುಂ ಮಾಡಲಾಗಿದೆಯಾ? ಆರ್ ಟಿ ಐ ಕಾರ್ಯಕರ್ತರಿಗೆ ಕೊಟ್ಟ ಡಾಕ್ಯುಮೆಂಟ್ಸ್ ಒಂದಾದ್ರೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಅಲ್ಲಿ ಇರೋದೇ ಒಂದಾ? ಎಲ್ಲ ಅನುಮಾನಗಳ ನಡುವೆ ನಿನ್ನೆ ಸಿದ್ದರಾಮಯ್ಯನವರ ಭವಿಷ್ಯ ಹೈಕೋರ್ಟ್ ನಲ್ಲಿ ವಿಚಾರಣೆಗೆ ಬಂದಿತ್ತು. ಈಗ ಸದ್ಯ ಸಿದ್ದೂರಿಗೆ ಅಲ್ಪ ಉಸಿರಾಡೋದಕ್ಕೆ ಸಮಯಾವಕಾಶ ಸಿಗ್ತಾ ಇದೆ. ಕಾರಣ, ಇನ್ನು ದೂರುದಾರರು ತಮ್ಮ ವಾದವನ್ನು ಹೈಕೋರ್ಟ್ ನಲ್ಲಿ ಮಂಡನೆ ಮಾಡಬೇಕಾಗಿದೆ. ಈಗ ಬರ್ತಾ ಇರೋ ವಿಷಯ ಏನಪ್ಪಾ ಅಂದ್ರೆ, ಮುಖ್ಯಮಂತ್ರಿಯವರ ಬಣದ ಶಾಸಕರಿಂದನೇ ಈಗ ದೊಡ್ಡ ಬಾಂಬ್ ಸಿಡಿತಾ ಇದೆ. ಇದು ಮುಖ್ಯಮಂತ್ರಿ ಹುದ್ದೆಗೆ ಸಂಬಂಧಪಟ್ಟಿರೋದು, ಸಿದ್ದರಾಮಯ್ಯನವರಿಗೆ ಸಂಬಂಧಪಟ್ಟಿರೋದು. ಸಿದ್ದರಾಮಯ್ಯ ಅವರನ್ನು ಕೆಳಕ್ಕಿಳಿಸೋದಕ್ಕೆ ನಡೀತಾ ಇರೋ ಪ್ಲಾನ್ ಬಗ್ಗೆ ಮತ್ತು ಅವರನ್ನೇನಾದ್ರೂ ಕೆಳಕ್ಕಿಳಿಸಿದ್ರೆ ಆಗಬಹುದಾದ ಘಟನಾವಳಿಗಳ ಬಗ್ಗೆ ಸಿದ್ದು ಬಣದ ಈ ಶಾಸಕರು ಶಾಕಿಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನ್ ಈ ವಿಚಾರ, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ನೀವು ಮೀಡಿಯಾಗಳಲ್ಲಿ ನೋಡ್ತಾ ಇರ್ಬೋದು, ಸಿದ್ದರಾಮಯ್ಯನವರಿಗೆ ಆರಂಭಿಕ ಮುನ್ನಡೆ ಸಿಕ್ಕಿದೆ ಕೋರ್ಟ್ ನಲ್ಲಿ ಅಂತ. ಆದ್ರೆ ಇದು ಎಷ್ಟರ ಮಟ್ಟಿಗೆ ನಿಜ? ಈಗ ಆಗಿರೋದು ಬರೀ ಒನ್ ಸೈಡೆಡ್ ಆರ್ಗ್ಯುಮೆಂಟ್ ಮಾತ್ರ. ತುಷಾರ್ ಮೆಹ್ತಾರಂತ ಘಟಾನುಘಟಿ ವಕೀಲರು ರಾಜ್ಯಪಾಲರ ಪರವಾಗಿ ಇನ್ನು ವಾದ ಮಾಡಲಿದೆ. ಶನಿವಾರ ಅದು ಪ್ರಾರಂಭವಾಗುತ್ತೆ. ಆಗ ಶುರುವಾಗುತ್ತೆ ಸಿದ್ದರಾಮಯ್ಯನವರಿಗೆ ಸಂಕಷ್ಟ. ನೀವೇ ನೋಡಿ, ಸಿದ್ದರಾಮಯ್ಯನವರ ವಿರುದ್ಧ ಇರ್ತಕ್ಕಂಥ ದಾಖಲೆಗಳನ್ನು ನಾನು ಒದಗಿಸ್ತೀವಿ, ಅದಕ್ಕೆ ಟೈಮ್ ಬೇಕು ಅಂತೇಳಿ ರಾಜ್ಯಪಾಲರ ವಕೀಲರು ಹತ್ತು ದಿವಸ ಟೈಮ್ ತೆಗೆದುಕೊಂಡಿದ್ದಾರೆ. ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಈಗ ಮಾಡಿಕೊಂಡಿದ್ದಾರೆ. ಸ್ನೇಹಿತರೆ, ಅಷ್ಟು ಸುಲಭವಾಗಿ ಸಿದ್ದರಾಮಯ್ಯ ಅವರ ಈ ಮುಡಾ ಕೇಸು ಹೈಕೋರ್ಟ್ ನಲ್ಲಿ ಅಂತ್ಯ ಆಗೋದಿಲ್ಲ. ಇನ್ನು ದೂರುದಾರರ ಪರ ವಕೀಲರು ಸಹ ಮೂರು ಮೂರು ಜನ ಇದ್ದಾರೆ. ಅವರು ವಾದ ಮಾಡಬೇಕಾಗಿದೆ. ಅವರು ಸಹ ದಾಖಲಾತಿಗಳನ್ನು ಸಬ್ಮಿಟ್ ಮಾಡಲಿದ್ದಾರೆ. ಅದಾದ ನಂತರ ಜಡ್ಜು ಸಹ ಕಾಲಾವಕಾಶ ತೆಗೆದುಕೊಳ್ತಾರೆ. ಅದನ್ನೆಲ್ಲ ವಿಶ್ಲೇಷಣೆ ಮಾಡ್ತಾರೆ. ಕೊಟ್ಟಿರ್ತಕ್ಕಂಥ ದಾಖಲೆಗಳು ಸಮಂಜಸವಾಗಿದೆಯೇ ಎಲ್ಲವನ್ನು ಅಳೆದು ತೂಗಿ ಒಂದು ನಿರ್ಣಯಕ್ಕೆ ಬಂದು ತೀರ್ಮಾನ ಪ್ರಕಟ ಮಾಡ್ತಾರೆ ಹೈಕೋರ್ಟ್ನ ಜಡ್ಜು. ಇದು ಅಲ್ಲಿಗೆ ಮುಗಿದು ಹೋಗುತ್ತಾ? ಖಂಡಿತ ಇಲ್ಲ. ಒಂದು ವೇಳೆ CM ವಿರುದ್ಧ ಪ್ರಾಸಿಕ್ಯೂಷನ್ ನ ಹೈಕೋರ್ಟ್ ಏನಾದ್ರೂ ಎತ್ತಿ ಹಿಡಿತು ಅಂದ್ರೆ ಸಹಜವಾಗಿ CM ಪರ ವಕೀಲರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಈ ಕಡೆ ರಾಜ್ಯಪಾಲರಿಗೆ ಏನಾದ್ರೂ ಹಿನ್ನಡೆ ಆಯ್ತು ಅಂದ್ರೆ ರಾಜ್ಯಪಾಲರ ವಕೀಲರು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಅಂದ್ರೆ ಇದು ಕೆಲವೇ ದಿನಗಳಲ್ಲಿ ಬಗೆಹರಿಯುವ ವಿಚಾರ ಅಲ್ಲವೇ ಅಲ್ಲ. ಖಂಡಿತ ಇದು ಆರರಿಂದ ಎಂಟು ತಿಂಗಳು ಅಷ್ಟೇ ಯಾಕೆ, ವರ್ಷ ಸಹ ತೆಗೆದುಕೊಳ್ಳುವ ಎಲ್ಲ ಸಾಧ್ಯತೆಗಳು ಇದೆ. ಇದು ಕೋರ್ಟ್ ನಲ್ಲಿ ಇವತ್ತು ನಡೆದಿರ್ತಕ್ಕಂಥ ವಿಚಾರ ಆಯ್ತು. ಇನ್ನ ರಾಜಕೀಯ ಏನ್ ನಡೀತಾ ಇದೆಯಪ್ಪ ಇಲ್ಲಿ ಅಂದ್ರೆ, ಸಿದ್ದರಾಮಯ್ಯ ಅವರ ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂತಹ ಜಿ ಎಸ್ ಪಾಟೀಲ್ರು, ಇವರು ಶಾಸಕರು. ಇವರೀಗ ಮುಖ್ಯಮಂತ್ರಿ ಕುರ್ಚಿ ವಿಚಾರಕ್ಕೆ ಸಂಬಂಧಪಟ್ಟಂತ ಒಂದು ದೊಡ್ಡ ಬಾಂಬ್ ಸಿಡಿಸಿದ್ದಾರೆ.
ಬಹಳ ದೂರ ಇಲ್ಲ, ಹೇಳಿದ್ನಲ್ಲ, ಬಾಂಗ್ಲಾದೇಶದಲ್ಲಿ ಯಾವಾಗ ಪ್ರೈಮ್ ಮಿನಿಸ್ಟರ್ ಮನೆಗೆ ಹೋಗ್ಕರು, ಈ ದೇಶದ ಪ್ರೈಮ್ ಮಿನಿಸ್ಟರ್ ಮನೆಗೆ ಹೋಗೋದು ದೂರ ಇಲ್ಲ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸಿದ್ದರಾಮಯ್ಯನವರನ್ನೇನಾದ್ರೂ ಕುರ್ಚಿಯಿಂದ ಕೆಳಗಿಳಿಸಿದ್ರೆ ಯಾವೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಬೇಕು, ಪ್ರತಿಭಟನೆ ಆಗಿರ್ಬಹುದು, ಧರಣಿ ಆಗಿರ್ಬೋದು, ಒಟ್ಟಲ್ಲಿ ಸಿದ್ದರಾಮಯ್ಯನವರನ್ನು ಸಂರಕ್ಷಣೆ ಮಾಡೋದಕ್ಕೆ ಬೇಕಾದ ಕ್ರಮಗಳನ್ನು ಕುರಿತಂತೆ ರೂಪುರೇಷೆನೆ ಸಿದ್ಧ ಮಾಡಲಾಗಿದೆ. ಹಾಗೊಂದು ವೇಳೆ ಏನಾದ್ರೂ ಕೋರ್ಟ್ ನಲ್ಲಿ ಸಿದ್ದು ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿನ ಎತ್ತಿ ಹಿಡಿದಿದ್ದೆ ಆದ್ರೆ ಕೋರ್ಟ್ ನಲ್ಲಿ ಸಹಜವಾಗಿ ಎಫ್ಐಆರ್ ಮಾಡಿ ಅಂತೇಳಿ ಆದೇಶ ಕೊಡ್ತಾರೆ. ಎಫ್ಐಆರ್ ಆದ್ಮೇಲೆ ಸಿದ್ದರಾಮಯ್ಯನವರ ಬಂಧನ ಆಗುತ್ತೆ. ಆಗ CM ಕುರ್ಚಿಗೆ ರಾಜೀನಾಮೆ ಕೊಡ್ಬೇಕಾಗುತ್ತೆ. ನಾವೀಗಾಗ್ಲೇ ಹೇಳಿದ್ವಿ, ಹಿಂಗೇನಾದ್ರೂ ಆದ್ರೆ ಸಿದ್ದು ಏನಾದ್ರೂ ಕುರ್ಚಿಯಿಂದ ಕೆಳಗಿಳಿಯೋ ಸಂದರ್ಭ ಬಂದ್ರೆ ಪ್ಲಾನ್ ಬಿ ಸಹ ಕಾಂಗ್ರೆಸ್ನವರು ರೆಡಿ ಮಾಡಿದ್ದಾರೆ. ಆದ್ರೆ ಅದಕ್ಕೆ ಸಿದ್ದರಾಮಯ್ಯನವರು ಸಹ ಪ್ಲಾನ್ ಬಿಗೆ ಕೌಂಟರ್ ಕೊಟ್ಟಿದ್ದಾರೆ. ನೀವು ಗಮನಿಸಿದ್ರೆ ಗೊತ್ತಾಗುತ್ತೆ ಸೂಕ್ಷ್ಮವಾಗಿ. ಮಲ್ಲಿಕಾರ್ಜುನ ಖರ್ಗೆ ಅವರ ವಿರುದ್ಧ ಸಹ ಈಗ ಹಗರಣ ಕೇಳಿ ಬರ್ತಾ ಇದೆ ಅವರ ಟ್ರಸ್ಟ್ ವಿಚಾರವಾಗಿ. ಯಾವಾಗ ಸಿದ್ದೂರಿಗೆ ಖರ್ಗೆ ಅವರನ್ನು CM ಫೇಸ್ ಮಾಡೋದಕ್ಕೆ ಹೈಕಮಾಂಡ್ ಇಚ್ಛೆ ವ್ಯಕ್ತಪಡಿಸ್ತಾ ಇದೆ ಅಂತ ಗೊತ್ತಾಯ್ತು, ಆ ಹೈಕಮಾಂಡ್ ನ ಪ್ಲಾನ್ ಬಿ ನ ಉಲ್ಟಾ ಮಾಡೋದಿಕ್ಕೆ ಹಗರಣದ ಅಸ್ತ್ರನ ಸಿದ್ದೂರು ಖರ್ಗೆ ವಿರುದ್ಧನೇ ಪ್ರಯೋಗ ಮಾಡಿದ್ರ? ಇದು ಕಾಂಗ್ರೆಸ್ನ ಒಳವಲಯದಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥ ಚರ್ಚೆಗಳು. ಈ ಎಲ್ಲ ಬೆಳವಣಿಗೆಗಳ ಸಮಯದಲ್ಲೇ ಜಿ ಎಸ್ ಪಾಟೀಲ್ ಅವರು ಒಂದು ವೇಳೆ ಸಿದ್ದರಾಮಯ್ಯನವರನ್ನೇನಾದ್ರೂ CM ಕುರ್ಚಿಯಿಂದ ಇಳಿಸಿದ್ರೆ ಈಗೇನು ಬಾಂಗ್ಲಾದೇಶದಲ್ಲಿ ಆಗಿದೆ ಪರಿಸ್ಥಿತಿ, ಶೇಖ್ ಹಸೀನಾರವರ ರಾಷ್ಟ್ರಪತಿ ಭವನದ ಮೇಲೆ ಅಲ್ಲಿಯ ಪ್ರತಿಭಟನಾಕಾರರು ದಾಳಿ ಮಾಡಿ ಅವರನ್ನು ದೇಶನೇ ಬಿಟ್ಟು ಓಡಿಸಿದ್ರು. ಅದೇ ಮಾದರಿಯ ದಾಳಿಯನ್ನ ಜನ ನರೇಂದ್ರ ಮೋದಿ ಅವರ ಪ್ರಧಾನಿ ನಿವಾಸದ ಮೇಲೂ ಸಹ ಮಾಡ್ತಾರೆ. ಅವರ ಮನೆಗೆ ನುಗ್ಗಿ, ಪ್ರಧಾನಿ ಮನೆಗೆ ನುಗ್ಗಿ ಕೈಗೆ ಸಿಕ್ಕಿದ್ದನ್ನ ಬಾಚಿಕೊಂಡು ಬರುವಂತ ಪರಿಸ್ಥಿತಿ ಎದುರಾಗುತ್ತೆ, ದಂಗೆ ಆಗುತ್ತೆ ಅನ್ನುವ ಬಾಂಬನ ಸಿಡಿಸಿದ್ದಾರೆ ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸಿಕೊಳ್ತಕ್ಕಂತ ಶಾಸಕರಾದ ಜಿ ಎಸ್ ಪಾಟೀಲ್ರು. ಸ್ನೇಹಿತರೆ, ಸಿದ್ದರಾಮಯ್ಯ ಬಣದ ಶಾಸಕರು ಮತ್ತು ಸಚಿವರಿಗೆ ಈಗಾಗ್ಲೇ ಸ್ಪಷ್ಟ ಆಗಿ ಹೋಗಿದೆ. ಈಗಲ್ದೇ ಇದ್ರು ಇನ್ನು ಆರು ತಿಂಗಳು ಬಿಟ್ಟಾದ್ರೂ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರ ಕುರ್ಚಿಗೆ ಆಪತ್ತಿದೆ ಅಂತ. ಹಾಗಾಗಿ ಈಗ ಸತೀಶ್ ಜಾರಕಿಹೊಳಿ ಅವರು ಈ ಹಿಂದೆ ಮಾಡಿದಂತಹ ಸ್ಟೇಟ್ಮೆಂಟ್ ನೀವು ಗಮನಿಸಿ ಗೊತ್ತಾಗತ್ತೆ, ಹೈಕಮಾಂಡ್ ಸಹ ಸಿದ್ದು ಪರವಾಗಿ ಗಟ್ಟಿಯಾಗಿ ನಿಲ್ಬೇಕು, ಅಹಿಂದ ನಾಯಕರಿದ್ದಾರೆ, ಪ್ರತಿಪಕ್ಷಗಳು ಷಡ್ಯಂತ್ರ ಇದು, ಸಿದ್ದರಾಮಯ್ಯನವರು ಏನು ತಪ್ಪು ಮಾಡಿಲ್ಲ ಅನ್ನುವ ಮೂಲಕ ಒಂದರ್ಥದಲ್ಲಿ ಹೈಕಮಾಂಡ್ಗೂ ಎಚ್ಚರಿಕೆಯನ್ನು ಕೊಡುವ ಸಂದೇಶನ ಸಿದ್ದು ಬಣದ ಸಚಿವರು ಮತ್ತು ಶಾಸಕರು ಮಾಡಿದ್ರು. ಅಂದ್ರೆ ಇಲ್ಲಿ ಸಿದ್ದರಾಮಯ್ಯನವರನ್ನ ಏನಾದ್ರೂ ಇಳಿಸೋದಕ್ಕೆ ಪ್ರಯತ್ನ ಪಟ್ರೆ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಕೋಲಾಹಲವೇ ಸೃಷ್ಟಿಯಾಗುತ್ತೆ ಅನ್ನುವ ಸಂದೇಶನೇನಾದ್ರೂ ಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. ಅಂದ್ರೆ ಹೆಚ್ಚು ಕಡಿಮೆ ತೀರ್ಪು ಹೀಗೆ ಬರಬಹುದು ಅನ್ನುವ ಊಹೆ ಏನಾದ್ರೂ ಸಿದ್ದು ಬಣದ ಸಚಿವರು ಮತ್ತು ಶಾಸಕರಿಗೆ ಸಿಕ್ಕೋಯ್ತಾ?
ಸ್ನೇಹಿತರೆ, ಜಿ ಎಸ್ ಪಟೇಲ್ರು ಒಬ್ಬ ಜನಪ್ರತಿನಿಧಿಯಾಗಿದ್ದಾರೆ, ಜನರಿಂದ ಆಯ್ಕೆಯಾಗಿದ್ದಾರೆ. ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥವ್ರು ದಂಗೆ ಏಳಿಸುವಂತಹ ಮಾತನ್ನು ಆಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವ ಚರ್ಚೆ ಸಹ ಈಗ ಶುರುವಾಗಿದೆ. ಈಗ ಸ್ನೇಹಮಯಿ ಕೃಷ್ಣರವರು ಮೈಸೂರಲ್ಲಿ ಮತ್ತೊಂದು ಆರೋಪ ಮಾಡ್ತಾ ಇದ್ದಾರೆ. ಮೂಡಾದ ಒರಿಜಿನಲ್ ಡಾಕ್ಯುಮೆಂಟ್ಸ್ ನೆಲ್ಲ ನಾಶ ಮಾಡಿದ್ದಾರೆ, ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಲಾಗಿದೆ ಅನ್ನುವುದು ಅವರ ಆರೋಪ. ಡೈರೆಕ್ಟ್ ಆಗಿ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಮ್ಮನವರು ಮತ್ತು ಸಿದ್ದರಾಮಯ್ಯನವರು, ಕಾಂಗ್ರೆಸ್ ವಕ್ತಾರರಾಗಿರ್ತಕ್ಕಂಥ ಎಂ ಲಕ್ಷ್ಮಣ್ ಅವರು ಮುಂತಾದವರು ಸೇರ್ಕೊಂಡು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಸೇರಿಸಿದ್ದಾರೆ ಅನ್ನುವ ಆರೋಪ ಮಾಡಿದ್ದಾರೆ ಸ್ನೇಹಮಯಿ ಕೃಷ್ಣರು. ತಕ್ಷಣ ಈ ಮೂರು ಜನರ ವಿರುದ್ಧ ದೂರು ದಾಖಲು ಮಾಡಿ ಕ್ರಮ ಕೈಗೊಳ್ಳಬೇಕು ಅಂತ ಮೈಸೂರಿನ ಠಾಣೆಯಲ್ಲಿ ದೂರು ಕೊಟ್ಟಿದ್ದಾರೆ. ಸ್ನೇಹಿತರೆ, ನೀವು ಗಮನಿಸಿರ್ಬೋದು, ವೈಟ್ನರ್ ಹಚ್ಚಿದ್ದು ಯಾಕೆ ಅನ್ನುವ ಪ್ರಶ್ನೆ ಬಂದಾಗ ಸಿದ್ದರಾಮಯ್ಯನವರ ಕಡೆಯವರು ಕಾಗದದ ಹಿಂದ್ಗಡೆಯಿಂದ ಬ್ಯಾಟರಿ ಬಿಟ್ಟು ಅಲ್ಲಿ ಇರುವ ಶಬ್ದಗಳನ್ನು ತೋರಿಸಿದ್ರು. ಆಗ ಸಹಜವಾಗಿ ಮತ್ತೊಂದು ಸಂಶಯ ಮೂಡಿತ್ತು. ಅದೇನಪ್ಪಾ ಅಂದ್ರೆ ಸಹಿಯ ವಿಚಾರದಲ್ಲಿ ಆಗಿರತಕ್ಕಂತಹ ಅಕ್ರಮ. ಯಾಕೆಂದ್ರೆ ಎರಡೂ ದಾಖಲೆಗಳಲ್ಲಿ ಆರ್ ಟಿ ಐ ಕಾರ್ಯಕರ್ತರು ಪಡೆದಿರ್ತಕ್ಕಂಥ ದಾಖಲೆ ನಕಲು ಪ್ರತಿಯಾಗಿರಬಹುದು, ಆದ್ರೆ ಆ ಪ್ರತಿನಲ್ಲಿ ಒರಿಜಿನಲ್ ಅಲ್ಲಿರ್ತಕ್ಕಂತಹ ಸಹಿಗೂ ಮತ್ತು ನಕಲು ದಾಖಲೆಯಲ್ಲಿರ್ತಕ್ಕಂಥ ಸಹಿಗೂ ಅಜಗಜಾಂತರ ವ್ಯತ್ಯಾಸ ಇತ್ತು. ನಮಗೆ ಕೊಟ್ಟಿರುವ ದಾಖಲೆ ಯಾವುದು, ಸಿದ್ದರಾಮಯ್ಯನವರು ತೋರಿಸ್ತಾ ಇರೋ ದಾಖಲೆ ಯಾವುದು, ಇದು ಅನುಮಾನಕ್ಕೆ ಕಾರಣ ಆಗಿರುವುದು ಅಂತ ಸಿದ್ದು ವಿರುದ್ಧ ದೂರುದಾರರು ಎತ್ತಿರ್ತಕ್ಕಂಥ ಆಕ್ಷೇಪ. ಇದು ಸಹಜ ಕೂಡ ಹೌದು. ಅಂದ್ರೆ ದೂರುದಾರರು ಮಾಡ್ತಾ ಇರ್ತಕ್ಕಂಥ ಒಟ್ಟಾರೆ ಆರೋಪ ಏನಪ್ಪಾ ಅಂದ್ರೆ ಮೂಲ ದಾಖಲೆಗಳನ್ನೇ ತಿರುಚಲಾಗಿದೆ. ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ಅವರನ್ನು ಬಚಾವ್ ಮಾಡೋದಿಕ್ಕೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ತೋರಿಸಲಾಗ್ತಾ ಇದೆ. ಸಿದ್ದರಾಮಯ್ಯನವರು ನಿಜಕ್ಕೂ ತಪ್ಪು ಮಾಡಿಲ್ಲ ಅಂದ್ರೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸ್ಲಿ, ತನಿಖೆಯಲ್ಲಿ ನಿರಪರಾಧಿ ಅಂತ ಸಾಬೀತಾದ ಮೇಲೆ ಮತ್ತೆ ಕುರ್ಚಿನಲ್ಲಿ ಬಂದು ಕೂರ್ಲಿ ಅಂತ ಪ್ರತಿಪಕ್ಷದವರು ಸವಾಲೆಸಿತಾ ಇದ್ದಾರೆ. ಸ್ನೇಹಿತರೆ, ಒಟ್ಟಾರೆಯಾಗಿ ರಾಜ್ಯ ರಾಜಕಾರಣದಲ್ಲಿ ಈಗ ಅಸಹಜ ತಿರುವುಗಳು ಸಿಗ್ತಾ ಇದ್ದಾವೆ. ಅದನ್ನ ನೀವು ಸಹ ನೋಡ್ತಾ ಇದ್ದೀರಾ. ರಾಜ್ಯಪಾಲರು ಸಹ ನಾನೇನು ಕಡಿಮೆ ಇಲ್ಲ ಅನ್ನುವಂತೆ ಸಿದ್ದು ಸಂಪುಟ ಪಾಸ್ ಮಾಡಿ ಕಳಿಸ್ತಕ್ಕಂತಹ ಕಾಯ್ದೆ ಕಾನೂನುಗಳನ್ನ ಸಹಿ ಮಾಡ್ತಾ ಇಲ್ಲ, ವಾಪಸ್ ಕಳಿಸ್ತಾ ಇದ್ದಾರೆ. ಒಂದರ್ಥದಲ್ಲಿ ರಾಜಭವನ ವರ್ಸಸ್ ಸಿದ್ದು ಸರ್ಕಾರ ಅನ್ನುವ ಪರಿಸ್ಥಿತಿ ಈಗ ನಿರ್ಮಾಣ ಆಗಿದೆ. ನಿಮಗೆ ಏನನ್ಸುತ್ತೆ? ಒಂದು ವೇಳೆ ಸಿದ್ದರಾಮಯ್ಯನವರು ಏನಾದ್ರೂ ಕುರ್ಚಿಯಿಂದ ಕೆಳಗಿಳಿಯುವ ಪರಿಸ್ಥಿತಿ ಬಂದ್ರೆ ಬಾಂಗ್ಲಾ ಮಾದರಿಯ ದಂಗೆಯಾಗುತ್ತೆ ಭಾರತದಲ್ಲಿ ಅನ್ನುವಂತಹ ಶಾಸಕ ಜಿ ಎಸ್ ಪಟೇಲ್ರ ಹೇಳಿಕೆ ಎಷ್ಟರ ಮಟ್ಟಿಗೆ ಸರಿ? ಅದಕ್ಕೆ ನಿಮ್ಮ ಬೆಂಬಲ ಇದೆಯಾ ಇಲ್ಲವಾ? ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.